ನಾನು ಹೋಗಿನಿ ಕಣ, ಎಕ್ಸಿಟ್ ಆಗ್ಬಿಟ್ಟಿನಿ. ಯಾರು ಬರಲ್ಲ, ಇಲ್ಲ ಇಲ್ಲ ಅಲ್ಲಿ ಇಲ್ಲಿ ನೋಡಿ, ಏನ್ ಮಾತಾಡಕ್ಕಾಗುತ್ತೆ.
ಏ ಲೈವ್ ಲೈವ್ ಅಂದ್ರೆ ಹಂಗಲ್ಲಪ್ಪ ಅದು ನೀನು ಇದು ಮಾಡ್ದಾಗ
ಹಾಯ್ ಬಡೀಸ್.
ಹಾಯ್ ಬಡಿ ಚೀಸ್ ಅನ್ನು.
ಎಲ್ಲರಿಗೂ ನಮಸ್ತೆ. ನಮ್ದಿದು ನಿಜವಾಗ್ ಲೈವ್ ಯಾರು ಲೈವ್ ಬಂದಿಲ್ಲ ಬ್ರೋ.
ಲೈವ್ ಬರೋದಲ್ಲ ಬ್ರೋ, ಅದು ಯೂಟ್ಯೂಬ್ ಬ್ರೋ, ಅದು ನೆಕ್ಸ್ಟ್ ಅಪ್ಲೋಡ್ ಆಯ್ತಾ ವಿಡಿಯೋ ಅದು.
ಓ ಹಂಗೆ. ಎಲ್ಲರಿಗೂ ನಮಸ್ತೆ. ನಾವು ನಿಮ್ಮ ಪ್ರೀತಿಯ ತಲಕಾಡಿನ ಪುಟ್ಟ ಯುವಕ, ನಿಮ್ಮ ತಮ್ಮ.
ಹಾಯ್ ಬಡ್ಡೀಸ್. ಇವಾಗ ನೋಡ್ತಿದ್ರೆ ತಾಯಿಗೆ ತಕ್ಕ ಮಗ. ಯಾರು ಬರ್ತಾನಿಲ್ವಲ್ಲೋ.
ದಿರಿ ಬ್ರೋ, ಒಬ್ರು ಬಂದಿದ್ದಾರೆ.
ಹಾಯ್.
ಬೆಂಗಳೂರಿಗೆ ಜೀವನ ಮಾಡವಂತ ಬಂದೆ, 3 ದಿನ ಆಯ್ತು ಸ್ನಾನ ಮಾಡಿ.
ಅದ್ರಲ್ಲಿ ನಾನು ಒಬ್ಬ.
ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಶಿವರಾಜ್, ಡಾಲಿ ಶಿವರಾಜ್ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ID. Bengaluru ಜೀವನ ಸೂಪರು, ಸ್ನಾನ ಮಾಡಕ್ಕಲ್ಲ, ನೀರಿಲ್ಲ, ಏನೂ ಇಲ್ಲ.
ಏನೇ ಆದ್ರೂ ನಮ್ಮೂರೇ ನಮಗ್ ಸರಿ.
ನೂರಾರು ಊರು ಸುತ್ತರು ನಮ್ಮೂರೇ ಮೇನು ಅಣ್ಣವ್ರಂತ ಹೇಳಿದ್ದಾರೆ. ಏನ್ ಮಾಡಕ್ಕಾಗುತ್ತೆ, ಹೆಂಗೋ ಇದ್ದಿ ಬೆಳ್ಳಗೆ ತಲ್ಕಳ್ಳಿ ಹೆಂಗೋ ಇಲ್ಲಿ ಬಂದ್ಬಿಟ್ಟು ಮಗ ತೊಳಕು ಹಿಂಸೆ ಆಗ್ಬಿಟ್ಟೈತೆ.
ಬ್ಯಾಗ್ ಹುಚ್ಚರಾಗ್ಬಿಟ್ಟಿದ್ವಿ.
ಎಷ್ಟ್ ದಿನ ಆಯ್ತೋ ಗೊತ್ತಿಲ್ಲ ಸ್ನಾನ ಮಾಡಿ ಅನ್ನಂಗಿಲ್ಲ, 3 ದಿನ ಆಗದೆ, ಎಷ್ಟ್ ದಿನ ಆಗಿಲ್ಲ. ಏನ್ ಮಾಡೋದು
ಯಾರು ನಿನ್ ಸ್ಟೋರಿನ ಪಕ್ಕ ಕೇಳ್ತಾರ ಮಗ, ಒಬ್ರು ಮಾತ್ರ ನೋಡ್ತಾರ ಹೇಳು.
ಅದೇ ನೋಡ್ತಾ ಇದೀನಿ ಬ್ರೋ. ಎಲ್
ಹುಚ್ಚನಾಗ್ಬಿಟ್ಟಿದ್ಯಲ್ಲ.
ಜಿ ಬೆಂಗಳೂರು ಬನ್ನಿ, ದುಡ್ಡು ಮಾಡಿ ಸೆಟ್ಲ್ ಆಗ್ಬೇಡಿ. ರಾಜಧಾನಿ ಸರಿಲ್ಲ, ಹೆಂಗ ಹೋಗಮ್ಮ, ನಮ್ಮೂರೇ ಸರಿ. ನಾವೆಲ್ಲೆಲ್ಲಿ ನೋಡ್ತೀವೋ ಅಲ್ಲೇ ಇರೋಣ. ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಬರ್ತೀವಿ, ಲೀವಿಂದ ಎಕ್ಸೈಟ್ ಮಾಡಿರಿ ಬ್ರೋ.
ಯಾರ ನಿನ್ ಸ್ಟೋರಿನೇ ಕೇಳ್ತಾವ್ರೆ.
Love you bro. ಬರಲ್ಲ ಬಿಡಿ ಬ್ರೋ, ಅದು ಆಫ್ ಮಾಡಿ ಬ್ರೋ.
ಇಷ್ಟು ದಿನ ಆಯ್ತಲ್ಲ, ಏನು ಅನಿಸ್ತಪ್ಪ ನಿಂಗೆ ಬೆಂಗಳೂರು?
ಅಯ್ಯೋ ಬೆಂಗಳೂರು ಶಾಶ್ವತ, ಏನು ಅನ್ಸಲ್ಲ ನಮ್ಮಂತವ್ರಿಗಂತೂ.
ಕ್ಷಣಿಕ ಕಣ.
ಬೆಂಗಳೂರು ಅಲ್ಲ ಇದು, ಎಂಥವ್ರು ಇದ್ದರು
ದುಡ್ಡಿರೋರ್ಗ್ ಮಾತ್ರ ಬೆಂಗಳೂರು ಅನ್ನು.
ಅಂತವ್ರಿಗೇನು.
ದುಡ್ಡಿರೋರ್ಗ್ ಮಾತ್ರ ಬೆಂಗಳೂರು.
ದುಡ್ಡಿದ್ದವ್ರಿಗೆ ಬೆಂಗಳೂರು
ಏನ್ ಗೊತ್ತಾ, ಬೆಂಗಳೂರು ಅಂದ್ರೆ ಫಸ್ಟ್ ನೀವು ಬಂದ್ಬಿಟ್ಟು ಹುಡ್ಕೋದಲ್ಲ ಕೆಲಸ ಎಲ್ಲ, ಫಸ್ಟ್ ಪ್ರಿಪೇರ್ ಆಗ್ಬಿಟ್ಟು ಪ್ಲಾನಿಂಗ್ ಮಾಡ್ಕೊಂಡು ಬಂದು ಇಲ್ಲಿ ಸೆಟ್ಲ್ ಆಗ್ಬೇಕು.
ಬರ್ಬೇಕು.
ಅಲ್ಲ ಅಣ್ಣ, ಎಲ್ಲದಕ್ಕೂ ಬರ್ತೀವಿ. ಓದಿರೋರ್.